ಚಳಿ ಚಳಿ ತಾಳೆನು ಈ ಚಳಿಯ ಆಹಾ, ಗೆಳತಿಯ ಬಾರಿಯ ನೀ ಸನಿಹ ಆಹಾ. ಹೇ, ಚಳಿ ಚಳಿ ಅಂತ ಚಳಿ ಚಳಿ ಅಲ್ಲ, ಜರರ ನಾಚಿಕೆ ಮಾನ ಮರ್ಯಾದೆ ಐತ ನೋಡಿಕಿಗೆ. ಹಾ, ಅಲ್ಲ ಈಕಿಗೆ ಯಾರನ್ನ ಲಗ್ನ ಅದ್ರ ಅನ್ಬೇಕನ ಈಕಿಗೆ? ಅಲ್ಲ ಹೆಂಗ ಆಡಾಡ್ತಾಳ ಹುಡುಕಿ? ಏಯ್ ಏಯ್, ಏನು ನಾಯಿ ಬಂದತನ್ರಿ? ನಾಯಲ್ಲ, ನಿಂಗ ಕರೆಕತ್ತಿದ್ದು. ಹೌದನ? ಅಲ್ಲ ನನ್ನ ಹೆಸರು ಜಯ ಅಂತ ಐತ್ರಿ, ಜಯ. ನೀವು ಜಯ ಅಂತ ಕರೀರಿ, ಹಾ, ಇಲ್ಲ ಸ್ಮಿತಾ ಅಂತ ಕರೀರಿ. ಅದೆಲ್ಲ ಬಿಟ್ಟು ಏಯ್ ಏಯ್ ಅಂತಂದ್ರೆ ಏಯ್ ಐತೇನ್ರಿ ನನ್ನ ಹೆಸರು? ಜರ ಚಂದ ಕರೀರಿ. ಯವ್ವ, ನಿನ್ನ ಹೆಸರು ತಗೊಂಡು ಹೆಸರು ಕೈ ಬುಟ್ಟಿ ತುಂಬು. ಅಲ್ಲ ನೀ ಏನದು ಹಾಡಾಡೋದು ಮನ್ಯಾಗ? ಅಲ್ಲ ಸುಮ್ ಕೆಲಸ ಮಾಡಕ್ಕಾಗಂಗಿಲ್ಲ ಜರರ ನಿನ್ ನಾಚಿಕೆ ಮಾನ ಮರ್ಯಾದೆ ಐತನ? ಹಾ, ಅಲ್ಲ ಇಷ್ಟು ದೊಡ್ಡಕ್ಕಿದ್ದೀದಿ, ಲಗ್ನ ಆಗೈತಿ, ಎಲ್ಲ ಆಗೈತಿ, ಹಿಂಗೆ ಬ್ಯಾರ್ಯಾರ ಮನ್ಯಾಗ ಹಿಂಗೆಲ್ಲ ಹಾಡು ಹಾಡ್ಕೊಂಡು ನಿಂತಿಯಲ್ಲ, ಒಂದಿಟ್ಟು ಏನೋ ಇದು ಅನ್ಸಲ್ಲ ನಿನಗ? ಅಯ್ಯ ತೆಗಿ, ಅಲ್ಲ ನಿಮ್ಮ ದೊಡ್ಡ ಕತೆ ಆಯ್ತಲ್ಲ. ಹಾ, ಇದೇನಿದು? ನಾ ಏನಾರ ಕಡು ಮಾಡೀನಿ, ಸುಳ್ಳು ಹೇಳೀನಿ, ಏನು ಕೈ ಕಾಲು ಮುರ್ದವ ಅಂತ ಹೇಳಿ ನಾಟಕ ಮಾಡಕತ್ತೀನಿ? ಹಾ, ಅಲ್ಲ ನನಗೆ ಎದ್ರ ನಾಚಿಕೆ ಆಗ್ಬೇಕು? ನಾ ಏನ ಟೈಮ್ ಪಾಸ್ ಆಗ್ಲಿ ಅಂತ ಹೇಳಿ ಕಿಶಿಂದ್ರ ಹಾಡು ಹೇಳ್ಕೊಂಡು ಕೆಲಸ ಮಾಡಕತ್ತೀನಿ, ಅದಕ್ಕೆ ಯಾಕೆ ನಾಚಿಕೆ ಆಗ್ಬೇಕು? ಅಲ್ಲ ನೀವೇನು ಒಟ್ಟು ಹಾಡು ಹೇಳಂಗಿಲ್ಲ ನೀವು? ಅಗ್ದಿ ಬರಬ್ಬರಿ ಹೇಳಿದೆ ನೋಡಿ ಜಯ. ಅಲ್ಲ ನಾಚಿಕೆ ನಾಚಿಕೆ, ಹಾ, ಯಾವದಕ್ಕೆ ನಾಚಿಕೆ ಆಗ್ಬೇಕು ಯಾವದಕ್ಕಿಲ್ಲ ವಾದರ ಗೊತ್ತೈತನ ನಿನಗೆ ಒಂದಿಟ್ಟು? ಅಲ್ಲ ಆ ಪೋರಿ ಏನ ಮನಸ್ಸು ಬರಲ್ಲತ್ತ ಹಾಡು ಹೇಳ್ಕೊಂಡು ಕೆಲಸ ಮಾಡಕತ್ತೈತಿ, ಆ ಪೋರಿಗೆ ಯಾಕೆ ಕಂಡು ಬಿದ್ದಿದ್ ನೀನು? ಹಾ, ಆಕಿ ಎದಕ್ಕೆ ನಾಚಿಕೆ ಬರಬೇಕು? ನಾಚಿಕೆ ಬರ್ಲಕ್ಕ ಏನ್ ಮಾಡಕತ್ತಾಳ ಅದು? ಅದ ರೀ ಅತ್ತಿ, ಅಲ್ರಿ ಅತ್ತಿ, ನಾ ಏನಾರ ಮಂದಿ ಹಂಗ ಕಳು ಮಾಡೀನಿ, ಮನೆ ತುಡು ಮಾಡೀನಿ, ಇಲ್ಲ ಯಾರ್ದಾರ ಏನು ಕೊಲೆ ಮಾಡೀನಿ, ಹಾ, ಇಲ್ಲ ಕೈ ಕಾಲು ಮುರ್ದವತ್ ಹೇಳಿ ಕಿಶಿಂದ್ರ ಸುಳ್ಳು ಹೇಳಿ ನಾಟಕ ಮಾಡಿ ಬೇರೆ ಕೈಲಿ ಸೇವಾ ಮಾಡಿಸ್ಕೊಕತ್ತೀನಿ? ಆ ರೀತಿ ನೀವ ಹೇಳ್ರಿ. ಅಲ್ಲ ಒಳ್ಳೆ ಮುಳಿ ಒಳ್ಳೆ ಮುಳಿ, ಈಕಿ ಯಾಕೆ ಕೈ ಕಾಲು ಮುರ್ದಾರ ಹೇಳಕತ್ತಾಳಿಕಿ? ಅಲ್ರಿ ಅತ್ತಿ, ಮನ್ಯಾಗ ಮಂದಿ ಬ್ಯಾರ ಮ ಇದು ಅಕ್ಕಿನ ಮನಿ ಅಲ್ಲಲ್ರಿ ಇದು, ಆ, ಇದು ನಮ್ಮ ಮನಿ ಐತ್ರಿ. ಆಕಿ ಏನ್ರಿ ಕೆಲಸ ಮಾಡಕತ್ತ ಬಂದಾಳ್ರಿ. ಆ ಹಿಂಗ ಮನ್ಯಾಗ ಬ್ಯಾರ ಮನ್ಯಾಗ ಗಂಡಸರು ಇರ್ತಾರ್ರಿ, ಅವ್ರ ಮುಂದೆ ಹಿಂಗೆಲ್ಲ ಹಾಡ ಹಾಡ್ಕೊಂಡು ಕೆಲಸ ಮಾಡಿದ್ರ ಅದು ಚಂದ ಕಾಣಂಗಿಲ್ಲ ಅಂತ ಹೇಳಕತ್ತೀನ್ರಿ ನಾ ಆಕಿಗೆ. ಮತ್ತೇನು ಹೇಳಕತ್ತಿಲ್ರಿ ನಾ ಆಕಿಗೆ. ಅಯ್ಯ ನಿನ್ನ ಮಾರಾಗನ ಮಟ್ಟಿ ಸಿಗಸ ನಿನಗೆ ಬರಬಾರ್ದು ಬಂದ. ಅಲ್ಲ ನೀನ ಹಾಡು ಹೇಳಿದ್ರೆ ಏನು ತಪ್ಪೈತಿ? ಬ್ಯಾರ ಮನಿ ಆದ್ರೇನು ನಮ್ಮ ಮನಿ ಆದ್ರೇನು, ಹಾಡು ಹಾಡ ಇಲ್ಲದು. ಹಾ, ಆಕೇನ ಹಾಡ ಬಿಟ್ಟು ಕಿಶಿಂದ್ರ ಮೈ ಮ್ಯಾಗಿನ ಬಟ್ಟೆ ಬಿಚ್ಚಿ ಕುಣಕತ್ತಾಳ? ಇಲ್ಲ ನಾಚಿಕೆ ಅಲ್ಲಕ್ಕ, ಹಾಡ ಹಾಡ್ತಾಳ, ಹಾಡ ಹಾಡ ರೂಢಿ ಐತಿ, ಹಾಡ ಹಾಡ್ತಾಳ, ಅದ್ರಾಗ ಏನೈತಿ? ಅಲ್ಲ ಈ ದೊಡ್ಡ ಟಿವಿ ತರ್ಸಿಯಲ್ಲ, ಟಿವ್ಯಾಗ ಹಾಡನ್ನ ಹಚ್ಕೊಂಡು ಕೂತಿರ್ತಿಯಲ್ಲ ಇಪ್ಪತ್ನಾಲ್ಕು ಗಂಟೆ, ನಿನಗೆ ನಾಚಿಕೆ ಆಗಲ್ಲ ಅವಾಗ? ಹಾ ಅತ್ತಿ, ಇದು ನನ್ನ ಮನೆ ಐತ್ರಿ, ಇದು ಅಕ್ಕಿನ ಮನೆ ಅಲ್ರಿ. ಆಕಿ ಆಕಿಗೆ ಇಷ್ಟ ಬಂದಂಗೆ ಇರೋಕ. ಕಿಲಿ ಕೇಳ್ಕಿಲಿ, ಆಕಿ ಏನು ಇಷ್ಟಪಟ್ಟ ಬಂದಿಲ್ಲ ಇಲ್ಲಿ, ನಾ ಏನ ಹೋಲಿ ಬಿಡು ಅಂತ ಹೇಳಿ ಕರ್ಸೀನಿ, ಬ್ಯಾಡ ಅಂದ್ರೆ ಹೇಳು, ಇವತ್ತ ಕಳಿಸ್ತೀನಿ, ನಾನು ಹೊಕ್ಕಿನಿ. ಕುಂದ್ರಕತ್ತೈತ ನೀ ಒಬ್ಬಕಿನೇ ಮಾಡ್ಕೊಂಡು. ಹಾ ಹೌದು ತಗೋರಿ. ಅಲ್ರಿ ಅತ್ತಿ, ಎಲ್ಲದಕ್ಕೂ ಇದ ಮಾತು ಹೇಳ್ತೀರಲ್ಲ ನೀವು. ಅಲ್ಲ ಹಾಡ ಹಾಡ್ಬೇಡ ಅಂತ ಹೇಳಕತ್ತೀನಿ, ಹಾಡಲ್ಲ ಅಂದ್ರೆ ಮುಗ್ದ ಹೋಯ್ತಲ್ರಿ, ಅದಕ್ಕೆ ಯಾಕೆ ಇಸ್ ಮಾತು ಮಾತಾಡಕತ್ತೀರಿ ನೀವು? ನಾನು ನಿನ್ಗೆ ಅದ ಹೇಳತ್ತೀನಿ. ಅಲ್ಲ ಸುಮ್ ಕೆಲಸ ಮಾಡಂದ್ರಕಿಗೆ ಬೇಜಾರಾಗ್ತಿರ್ಬೇಕು, ಬೇಸರ ಆಕತೈತಿ ಹೇಳಿ ಏನೋ ಹಾಡು ಹಾಡ್ತೈತಿ ಪೋರಿ, ಹಾಡ್ಕೊಳ್ ಬಿಡೋಲ್ಲ, ನಿನ್ಗೇನು ಗಂಟೋಕತಿ? ಬೇಕಂದ್ರೆ ಕೇಳು, ಒಳ್ಳೆದ ಕಿವಿ ಮುಚ್ಕೊಂಡು ಕುಂದ್ರ. ನೀನ್ ಸುಡ್ಗಾಡ್ ಕಿಡ್ಲಿ, ನಿಂಗೆ ಮಾತು ಕೇಳ್ಕಿಸಿದ್ರ ಸುಮ್ಮನೆ ಕಾಲು ಮುರಿದರಂಗೆ ನಾಟಕ ಮಾಡಕತ್ತೀನಿ ನೋಡು. ಹಾಂ, ಬರೀ ಇದಾಗೈತಿ ಇವತ್ತು, ಕಾಲು ಮುರಿದ ನಾಟಕ ಮಾಡಕ್ಕೆ ಶುರು ಮಾಡ್ದಾಗ ಹಿಡಿದು ಬರೀ ಇಂಥವ ಕೆಳಗೋಗೈತಿ ನನಗರ.
ಈಗ ಜಯ, ನೀ ಏನು ಬ್ಯಾಸರ ಮಾಡ್ಕೋಬೇಡ, ಅದು ಹಂಗೆ ಒದರ್ತೈತಿ, ಅದ್ರದ್ದು ಏನು ಕೆಲಸ ಐತಿ, ಸುಮ್ ಕೂತೈತಲ್ಲ. ಅದಕ್ಕೆ ಮತ್ತೆ ಏನಾರ ಜಗಳ ತೆಗಿಬೇಕಲ್ಲ ಕಾಲು ಕರ್ಕೊಂಡು. ಮೊದ್ಲಾಗಿದ್ರೆ ಓಡ್ಕೊಂಡು ಉಳ್ಳಾಡ್ಕೊಂಡು ಜಗಳ ಆಡ್ತಿಲ್ಲ, ಮತ್ತೆ ಮತ್ತೆ ಇವಾಗ ಅದು ಆಗಂಗಿಲ್ಲಲ್ಲ, ಸುಮ್ ಕೂತಾಳಲ್ಲ, ಮತ್ತೆ ಅದಕ್ಕೆ ಕಾಲು ತಿಂಡಿ ಕೊಡಕತ್ತಿರ್ತಾವ, ಅದಕ್ಕೆ ಜಗಳ ತೆಗಿತೈತಿ ಏನಾರ ಏನಾರ. ನೀ ಏನು ತಲೆ ಕೆಡ್ಸ್ಕೊಬೇಡ ಅದ್ರ ಬಗ್ಗೆ. ಹಾಂ, ನೀ ನಟಕ್ಕೆ ನೀ ಆರಾಮ ಕೆಲಸ ಮಾಡ್ಕೊಂಡಿರು. ಹಾಂ, ಒಟ್ನ್ಯಾಗ ಕೆಲಸ ಮಾಡುವ ಅಟ್ಟ ಸಾಕು ನೋಡಿ ನನಗೆ. ಹಾಂ ಹ್ಞೂ ರೇತಿ, ಆತ್ ತಗೋರೇತಿ, ನೀವೇನು ಚಿಂತೆ ಮಾಡಬೇಡ್ರಿ ಕೆಲಸದ ಬಗ್ಗೆ, ನಾ ಎಲ್ಲ ಕೆಲಸ ಚಂದ ಮಾಡ್ತೀನಿ ರೀ. ಹಾಂ ರೀ, ಆತ್ ತೋರ್ವಾ ಮಾಡು, ನಾನು ಒಂದಿಟ್ಟು ಹೊರಗೆ ಹೋಗಿ ಹೆಂಡಿ ಕಸ ಅದು ಇದು ಮಾಡಿ ಬರ್ತೀನಂತೆ. ಹಾಂ ಹಾಂ ರೇತಿ, ಆತ್ರಿ, ಹಂಗೆ ಮಾಡ್ರಿ. ಹ್ಞೂ ನನಗೆ ಹೇಳಕ್ ಬರ್ತಾಳ, ನಿನಗೆ ಇದು ಬೇಕಿತ್ತ ಮಗಳೇ. ಏನೇನು ಕೊಟ್ಟು ಹೇಳಿ ಮತ್ತೆ ಹಾಡು ಹಾಡಕತ್ತಾಳ ನೋಡು. ಯವ್ವ, ಹಾಡೋದು ಹಾಡ್ತಿ, ಒಂದು ಚಂದದ ಹಾಡು ಹಾಡು, ಯಾವಾದ್ರ ಯಾವಾದ್ರ ಹಾಡು ಬೇಡ. ನನಗೆ ಇಂಥವ ಬರ್ತಾವ್ರಿ, ನನಗೆ ಎಂಥವ ಬರ್ತಾವ ನಾ ಅಂಥವ ಹಾಡ್ತೀನಿ. ಏನಾರ ಮಾಡಿ ಸಾಯಿ ಹೋಗು, ಸಾಕಾಗಿ ಹೋಗೈತಿ ನಿನ್ನ ಕಾಲಾಗ. ಲಾಲಾ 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 ಲಾಲಾ. ಅಲ್ಲ, ಎಷ್ಟು ಥರ ಕಸ ಬಳಿತಿರ್ಬೇಕಿಕ್ಕಿ? ಹಾಂ, ಇರದ ನಾಲ್ಕು ಪರಿಷವ, ನಾಲ್ಕು ಪರಿಷೆ ಮೇಲೆ ಎಷ್ಟು ಕಸ ಬಳಿತಿರ್ಬೇಕಿಕ್ಕಿ? ಇನ್ನೇನು ನನ್ನ ಗಂಡು ಬರೋ ಹೊತ್ತಾಯ್ತು, ಅವನ ಮುಂದೆ ಹಿಂಗೆ ಹಾಡು ಹಾಡ್ಕೊಂಡು ಕುಂದಿರ್ತಾಳೆ ಏನಂತ ನನಗೆ ಚಿಂತೆ ಆಗ್ತದ. ಒಟ್ಟು ಹೋಗಲಾಗ ನೋಡು. ಜಯ ಜಯ, ಆತ ಇಲ್ಲಿ ಕಸ ಬಳಿಯೋದು? ಅಲ್ಲ, ನಾಲ್ಕ ಪರಿಷವ ಇರವ, ನಾಲ್ಕು ಪರಿಷೆಗೆ ಎಷ್ಟು ಕಸ ಬಳಕತ್ತಿಯಲ್ಲ ನೀನು? ಅಯ್ಯ ಅಕ್ಕ, ನಾಲ್ಕ ಪರಿಷವ ಖರೆ, ಆದ್ರೆ ಎಲ್ಲ ಜಾಡ್ಸಿ ಜಾಡ್ಸಿ ಹೊಡಿಬೇಕಲ್ಲ ಕಸ. ಕಿಲ್ಲಿ ನೋಡ್ರಿ ಕಿಲ್ಲಿ, ಇದ್ರ ಮ್ಯಾಲೆಲ್ಲ ಎಷ್ಟು ಧೂಳು ಐತಿ. ಹ್ಮ್, ಇವೆಲ್ಲ ಹಾಸ್ಬಿಟ್ಟಿರಿ ಮ್ಯಾಟ್ಗಳು, ಇದ್ರ ಮ್ಯಾಲೆಲ್ಲ ಬಕ್ಕ ಧೂಳು ಐತ್ರಿ. ಇವೆಲ್ಲ ಜಾಡ್ ಜಾಡ್ಸಿ ಕಸ ಬಳಿತೀನಿ, ಅದಕ್ಕೆ ತಡಾಕೈತಿ.
ಜಯ ಜಯ, ಏನು ಮಾಡಕತ್ತೀವ? ಒಂದಿಷ್ಟು ನೀರು ತಗೊಂಬಾ.
ಅಯ್ಯ, ಮಾಮ ಬಂದ್ರೆ ಅನಿಸ್ತೈತಿ. ಹಾಯ್ ಮಾಮ, ತರ್ತೀನಿ ತಡೀರಿ. ಖುಷಿಯಾಗಿದೆ ಕುಂದಲೇ. ಏ ಯವ್ವ, ನನ್ನ ಹಣೆ ಬರಕತ್ತಿನ. ಅಲ್ಲ, ಈಕಿ ಏನ್ ನನ್ನ ಸಂಸಾರ ಪೂರಾ ಮೂರ ಬಟ್ಟಿನ ಮಾಡ್ತಾಳೆ ಅನ್ಸಕತ್ ಬಿಟ್ಟೈತಿ ನನಗೆ. ಅಲ್ಲ, ನನ್ನ ಗಂಡ ಬಂದ್ರೆ ಈಕಿ ಯಾಕೆ ಬರೀ ಖುಷಿ ಪಡ್ಬೇಕು? ಅಲ್ಲ, ನನ್ನ ಗಂಡ ಬರ್ತಲಿಕ್ಕೆ ನನ್ನ ಹೆಸರು ಹೋಗ್ಬೇಕಾ ಏನ್ ಈಕಿನ ಹೆಸರು ಹೋಗ್ಬೇಕಾ? ನನಗೆ ಒಂದು ಅರ್ಥ ಆಗಲಾಗೈತಲ್ಲ, ಇಲ್ಲಿ ಏನ್ ನಡಕತ್ತೈತೆ ಹೇಳಿ.
ಜಯ, ಲಘು ತಗೊಂಬರವಾ ಒಂದಿಷ್ಟು ನೀರು.
ಹಾ ರೀ ಮಾಮ, ತಂದನ್ರಿ ತಂದನ್ರಿ. ರೀ ಅಲ್ರಿ, ಒಳಗ ಬರ್ತಲಿಕ್ಕ ಎಲ್ಲ ನೀವು ನನ್ನ ಹೆಸರು ಕರಿಬೇಕಾ ಏನ್ ಅಕ್ಕಿನ ಹೆಸರು ಕರಿಬೇಕ್ರಿ ನೀವು? ಅಲ್ಲ, ಅಕ್ಕಿನ ಹೆಸರು ಎದಕ್ಕೆ ಕೂಗ್ತೀರಿ ನೀವು?
ಏ ನಿಮ್ಮ ಮೌನ, ನಿನ್ನ ತಲೆಗೇನು ಬುದ್ಧಿ ಐತಿ, ಶಗಣಿ ಐತಿ? ಅಲ್ಲ, ನೀನು ಕೂಗಿದ್ರೆ ನೀ ಬಂದು ಕೇಸಿ ನೀರು ಕೊಡ್ತಿದ್ದೇನೆ ಅದು ಬಂದು. ಹಾಂ, ಅಲ್ಲ, ಕಾಲು ಮುರ್ಕೊಂಡು ಕೂತಿದ್ದಿ, ಸುಮ್ ಕುಂದ್ರದ್ ಬಿಟ್ಟು ಕಿಸಿದ್ರೆ ಎದಕ್ಕೆ ಸುಮ್ಮನೆ ಇಲ್ಲ ಅಂತ ಮಾತಾಡ್ತಿದ್ ನೀನು? ಇವಾಗ ನೀರು ತಂದು ಕೊಡಕ್ಕೆ ನೀನು?
ಅಲ್ರಿ, ನೀವು ನನಗೆ ಹೇಳಿದ್ರೆ ನಾ ಆಕಿಗೆ ಹೇಳ್ತಿದ್ದಿಲ್ಲನ? ಆಕಿಗೆ ಯಾಕೆ ಕರೆಕತ್ತೀರಿ ನೀವು?
ಏನಿಲ್ಲ, ನಡ್ಬರ್ಕೇನು ಇದು ಮಾಡ್ಕತ್ತೇನೆ, ಚಮಚಗಿರಿ ಮಾಡ್ತೇನೆ ನೀನು? ಹಾಂ, ನಿನಗೆ ಹೇಳ್ಬೇಕತ್ತೆ, ನಿನಗೆ ಹೇಳಿ ನೀ ಆಕಿಗೆ ಹೇಳಿ ಆಕಿ ತಂದು ಕೊಡೋದ್ರಾಗ ಹೊತ್ತು ಮಗ್ತೈತಿ. ಅಲ್ಲ, ನಿನಗೆ ಹೇಳೋದು ಆಕಿ ಹೇಳಿದ್ರೆ ಏನು ನನ್ನ ಬಾಯನ್ ಸೌದೋಕೈತೆನ?
ಆತ ಆತ ಹೇಳ್ರಿ, ಇವಾಗ ಭಾಳ ನಡ್ದೈತಿ ನಿಮ್ದು ಯಾಕೋ.
ಏನ ನಿಮ್ಮ ಅವನು ಏನ ಗುಣ್ಗಕತ್ತಿಲ್ಲ? ಹಾಂ,
ಏನಿಲ್ಲ ಹೇಳ್ರಿ ಮಾವರ, ತಗೋರಿ ನೀರ್ ತನ್ನಿ ನೋಡ್ರಿ.
ಕೊಡವ ಇವ. ಅಲ್ಲೋ, ಎಷ್ಟು ಬಿಸಿಲೈತಿ ನೋಡು ಹೊರಗ. ಆ ಜಯ, ಅಲ್ಲ ಜಯ, ಹೋಗುವಾಗ ಒಂದಿಟ್ಟು ಛತ್ರಿ ಗಿತ್ರಿ ಒಯ್ಯತ್ ಹೇಳ್ಬೇಕಿಲ್ಲ, ನೆನಪು ಮಾಡ್ಬೇಕಿಲ್ಲ ನೋಡು. ಬಿಸಿಲಂದ್ರೆ ಬಿಸಿಲೈತಿ ನೋಡು.
ಅಯ್ಯ ಮಾವರ, ಹೌದೇನ್ರಿ? ಅಲ್ಲ, ಫ್ಯಾನ್ ಹಾಕಂದೇನ್ರಿ ಒಂದಿಟ್ಟು?
ಏ ಹಾಕವ, ಫ್ಯಾನ್ ಹಾಕು, ಒಂದಿಟ್ಟು ಫ್ಯಾನ್ ಹಾಕು. ತಣ್ಣಗ ಒಂದಿಷ್ಟು ನೀರು ಕುಡಿದ ಮೇಲೆ ಒಂದಿಷ್ಟು ಮಜ್ಜಿಗೆ ಗಿಜ್ಜಿಗೆ ತೊಗೊಂಬರವ ತಣ್ಣಗ.
ಆತ್ರಿ ಮಾವರ, ತರ್ತೀನಿ ತಗೋರಿ. ನಿಮ್ಮ ಸಲುವಾಗ ಮಜ್ಜಿಗೆ ಮಾಡಿ ಫ್ರಿಜ್ನಾಗ ಇಟ್ಟಿನ್ರಿ. ನಾನು ಬಿಸಿಲಿತ್ತ ನೋಡಿದ್ನಲ್ರಿ, ಅದಕ್ಕೆ ಬಂದ ಕೂಡಲೇ ಕೊಡ್ಬೇಕಂತ ಹೇಳಿ ಫ್ರಿಜ್ನಾಗ ಇಟ್ಟಿನ್ರಿ, ಮತ್ತೆ ತರ್ತೀನಿ ತಗೋರಿ.
ಹೌದನವ? ಏ ಭಾರಿ ಮಾಡಿಬಿಡು. ಅಲ್ಲ, ಎಷ್ಟು ಶಾಣೆ ಐತಿ ನೋಡಿ ನೀನು. ಹಾಂ, ನನಗೆ ಏನು ಬೇಕು ಏನು ಬೇಡ ಎಲ್ಲ ತಿಳ್ಕೊತೀನಿ ನೋಡುವ, ಹಿಂಗಿರ್ಬೇಕು ನೋಡು. ಹಾಂ,
ಅಲ್ಲ, ಮಜ್ಜಿಗೆ ಯಾವಾಗ ಮಾಡಿದ್ ನೀನು? ಅಲ್ಲ, ನನಗೆ ಒಂದು ಮಾತು ಹೇಳೇ ಇಲ್ಲ ಮಜ್ಜಿಗೆ ಮಾಡಿ ಅಂತ ಹೇಳ್ಕಿಸಿದ್ರ.
ಜಯ ತೋರ್ಬಾ, ಸಾಕು ನೀರು ತೋ.
ಕೊಡ್ರಿ ಮಾವರ ಗ್ಲಾಸ್ ಇಟ್ಕೇಶಿಂದ್ರ ಮಜ್ಜಿಗೆ ತರ್ತೀನಿ ಕೊಡ್ರಿ. ಏ ಬಿಡಾಡಿ ಹಳ ಬಿಡಾಡಿ, ಅಲ್ಲ ನಿನಗ ಕೇಳಕತ್ತೀನಿ ಮಜ್ಜಿಗೆ ಮಾಡಿನ ಅಂತ ಹೇಳಕತ್ತೀವಿ, ನನಗೊಂದು ಮಾತು ಹೇಳಿಲ್ಲಲ್ಲ ಮಜ್ಜಿಗೆ ಮಾಡಿದ್ದು. ಅಯ್ಯ ನೀವು ಕೇಳಿಲ್ಲ ನಾ ಹೇಳಿಲ್ರಿ. ಅಲ್ಲ ಸೌಂಡ ಬಂದಿಲ್ಲ ಮಜ್ಜಿಗೆ ಮಾಡಿದ್ದು, ಹೆಂಗ ಮಜ್ಜಿಗೆ ಮಾಡ್ತೀನಿ ನೀನು? ಮಿಕ್ಸರ್ಗೆ ಹಚ್ಚಿಲ್ಲ? ಅಯ್ಯ ಒಂದು ಗ್ಲಾಸ್ ಮಜ್ಜಿಗೆ ಮಾಡಕ್ಕೆ ಮಿಕ್ಸರ್ ಹಚ್ತಾರೇನ್ರಿ? ಹಾಂ ಹಂಗ ಕೈಲಿ ತಿರುವಿನ್ರಿ ನಾ. ಕೈಲಿ ತಿರುವಿದಿ? ಆತಾತ್ ಹೇಳು. ಅಲ್ಲ ನನಗ ಒಂದು ಗ್ಲಾಸ್ ಮಜ್ಜಿಗೆ ಕೊಡು ಹಂಗ, ನನಗೂ ಭಾಳ ಇದು ಅನ್ಸಕತ್ತೈತಿ, ಒಂದು ಗ್ಲಾಸ್ ಮಜ್ಜಿಗೆ ಕೊಡು ನನಗೂ. ಅಯ್ಯ ನಾ ಒಂದ ಗ್ಲಾಸ ಮಾಡೀನ್ರಿ ಮಜ್ಜಿಗೆ. ಅಯ್ಯ ಅದ್ರಾಗೇನೈತಿ, ಇನ್ನೊಂದು ಗ್ಲಾಸ್ ಮಾಡ್ಕೊಂಬ, ಕೈಲ ಮಾಡಿಲ್ಲ ಹೆಂಗು, ಇನ್ನೊಂದು ಗ್ಲಾಸ್ ಮಾಡ್ಕೊಂಬ ಹೋಗು. ಮಜ್ಜಿಗೆ ಕುಡಿತೀರಿ ನೀವು? ಅಲ್ಲ ಕಾಲ್ ಮುರಿದೈತಿ ಮಜ್ಜಿಗೆ ಹೆಂಗ್ ಕುಡಿತೀರಿ ನೀವು? ಅಯ್ಯೋ ಹೆಂಗ್ ಸರ್, ಅಲ್ಲ ಕಾಲ್ ಮುರಿದ್ರೆ ಮಜ್ಜಿಗೆ ಕುಡಿ ಬರ್ತೈತೈತನ? ಅಲ್ರಿ ಮೊದ್ಲಾ ಕೂತು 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 ಕಾಲು ಜೋಮ್ ತುಂಬಿರ್ತಾವ, ಅಂತದ್ರಾಗ ನೀವು ತಣ್ಣ ಮಜ್ಜಿಗೆ ಕುಡಿದ್ರೆ ಅಂದ್ರೆ ಮತ್ತಿಟ್ಟು ಥಂಡಿ ಹತ್ತಿ ಮತ್ತಿಟ್ಟು ಕಾಲು ಜುಮ್ ಹಿಡಿತಾವ್ರಿ. ಆಮೇಲೆ ಯಾರಿಗೊತ್ರಿ ಲಕ್ವ ಗಿಕ್ವ ಹೊಡೆಯಂಗೈತ್ರಿ, ಅದಕ್ಕೆ ಮಜ್ಜಿಗೆ ಗಿಜ್ಜಿ ಕುಡಿಬೇಡ್ರಿ. ಈಗ ಜಯವ ನೀ ಸುಮ್ಮನೆ ಇಲ್ಲಾರ್ದೆಲ್ಲ ಹೇಳಕೋಬೇಡ, ಮತ್ತೆ ಹೇಳ್ತೀನ. ಅಲ್ಲ ಯಾವ ಊರಾಗ ಆಗಿತ್ತು ಹಿಂಗೆ? ಅಲ್ಲ ಯಾರು ಹೇಳ್ಯಾರ ನಿನಗೆ ಕಾಲು ಮುರಿದ್ರ ಮಜ್ಜಿಗೆ ಕುಡಿಬಾರ್ದೈತಿ ಹೇಳ್ಕೇಸಿಂದ್ರ? ಸುಮ್ಮನೆ ಇಲ್ಲಾರ್ದ ಹೇಳಕ್ ಹೋಗ್ಬೇಡಿ, ಸುಮ್ಮ ತಗೊಂಬ ಒಂದು ಗ್ಲಾಸ್, ನಂಗೂ ಕುಡಿತೀನ. ಮಾಮಾರ ನೀವರ ಹೇಳ್ರಿ ಅಕ್ಕಾಗ. ಅಲ್ರಿ ನಾ ಏನು ಅವ್ರ ಮ್ಯಾಗ ಸಿಟ್ಟೈತೇನ್ರಿ ನಂಗೇನು, ನಾ ಏನು ಬೇಕಂತ ಹೇಳ್ತೀನೇನ್ರಿ? ಹಿಂಗಾರಿ ನಮ್ಮ ಊರಾಗ ಒಬ್ಬಕಿಗೆ ಕಾಲು ಮುರಿತ್ರಿ, ಆಕಿನೂ ಹಿಂಗ ಕೂತಲ್ಲೇ ಕುಂದಿರ್ತಿದ್ದಳ್ರಿ, ಕೂತು ಕೂತು ಕಾಲೆಲ್ಲ ಜೋಮ್ ತುಂಬಿದ್ರಿ. ಅದಕ್ಕೆ ಏನು ಮಾಡಿದಳ್ರಿ, ಒಂದಿನ ಹಿಂಗ ಮಜ್ಜಿಗೆ ತರ್ಸ್ಕೊಂಡು ಕುಡಿದು ಬಿಟ್ಟಳ್ರಿ ತಣ್ಣಗ. ಕುಡ್ದಿದ್ದ ತಡ ರೀ, ಕಾಲು ಪೂರ ಸಿಟ್ಟ ಸಿಟ್ಟ ನಿಂತು ಬಿಟ್ರಿ ಅವು. ಆಮೇಲೆ ಏನು ಮಾಡಿದ್ರು ಇದು ಮಾಡಕ್ಕಾಗಲ್ರಿ. ಆಮೇಲೆ ಅದ್ರಾಗ ಪೇಪರ್ ಬಂದು ಸೇರ್ಕೊಂಡ್ಬಿಡ್ತ್ರಿ. ಆಕಿನ ಕತೆ ಏನು ಕೇಳ್ತೀರಿ ಮಾಮಾರ, ಹಂಗಾಯ್ತ್ರಿ ಭಾರಿ. ಅದಕ್ಕೆ ರೀ ಮತ್ತು ಅಕ್ಕಗೂ ಹಂಗೆ ಆತದೇನಂತ ಹೇಳಿ ನನಗೆ ಅಂಜಿಕೆ ಆಗತ್ತದ್ರಿ. ಏನು ಕತೆ ಹೇಳ್ತಾಳೆ ಈಕಿ?
ಏ ಗಿರ್ಜಿ, ಅಲ್ಲ ಆಕೆ ನೀನು ಒಳ್ಳೇದಕ್ಕೆ ಹೇಳಕತ್ತಾಳಿಲ್ಲ, ಒಂದಿಟ್ಟು ತಿಳ್ಕೊ, ಯಾಕೆ ಹಂಗೆ ಮಾಡ್ತೀನಿ ನೀನು? ಹಾ ಅಲ್ಲ ಬ್ಯಾಡ ಅಂತ ಹೇಳಕತ್ತಾಳಿಲ್ಲ ಆಕಿ, ಅವ್ರ ಊರಾಗ ನೋಡಿ ಹಂಗಾಗಿತ್ತ, ಮತ್ತೆ ನಿನಗೂ ಹಂಗಾತಂದ್ರೆ ಏನು ಮಾಡ್ತೀನಿ ನೀನು? ಬೇಡ ಬೇಡ, ಏ ಬೇಡವಾ ಜಯ, ನೀ ಏನು ತಂದು ಕೊಡ್ಬೇಡ ಆಕಿಗೆ. ಹ್ಞೂ
ಬ್ಯಾಡ್ರಿ ಮಾಮಾರ, ಆತ್ ತೋರಿ. ಅಲ್ಲ ನೀವು ಬ್ಯಾಡ ಅಂದ್ಮೇಲೆ ಮುಗಿತ್ರಿ, ನಾ ತಂದು ಕೊಡಲ್ ತೋರಿ.
ಹೋಗುವ, ನನ್ ಗಟ್ಟ ತಂದು ಕೊಡು, ನಾ ಒಬ್ಬನ ಕುಡಿತೀನಿ, ಆಕೆಗೆ ಅಂತ ಬೇಡ.
ಅಕ್ಕ ಈಗ ರೀ ಮಾಮನ ಬ್ಯಾಡ ಅನ್ನಕತ್ತಾರಿ, ಮತ್ತೆ ನನ್ನ ಮೇಲೆ ಬರಕ್ಕೆ ಹೋಗ್ಬೇಡ್ರಿ, ಆಮೇಲೆ ಕೊಟ್ಟಿಲ್ಲ ಕೇಶಂದ್ರ. ಈಗೂ ತಂದು ಕೊಡಂದ್ರೆ ತಂದು ಕೊಡ್ತೀನಿ ನಾ.
ಏ ಬ್ಯಾಡ ಜಯ, ಅಲ್ಲ ಹೇಳಕತ್ತೀನಿಲ್ಲ ನಾನು ಬ್ಯಾಡ ಅಂತ ಹೇಳಿ, ಮತ್ತೆ ಆಕಿಗೆ ಹಂಗಾತಂದ್ರೆ ಮತ್ತೆ ದವಾಖಾನಿಗೆ ಯಾರು ಕರ್ಕೊಂಡು ತಿರ್ಗಾಡ್ತಾರ? ಆಗುದಿಲ್ಲವಲ್ಲ, ಬೇಡ ಬೇಡ, ನಂಗೆ ಒಬ್ಬನಿಗೆ ತುಂಬ ಹೋಗು. ಏ ಗಿರ್ಜಿ, ನೀ ಕುಡಿಬೇಡ್ಲೆ.
ಅಲ್ಲ ನಾ ಏನು ಕುಡಿಬೇಕು ಏನು ಬ್ಯಾಡ ಅಂತ ಈಗಿನ ಹೇಳ್ತಾಳೇನು? ಆತ್ ತಗೋರಿ ಮಾಮರ. ಅಲ್ಲ ನೀವು ಇಟ್ಟು ಹೇಳಕತ್ತೀರ ಮೇಲೆ ನಾ ತಂದು ಕೊಡಲ್ ತೋರಿ. ಹ್ಞೂ ನೀವು ಬ್ಯಾಡ ಅಂದ್ರೆ ನೋಡ್ರಿ, ಅದಕ್ಕೆ ಬಿಡ್ತೀನಿ ರೀ. ಹಾಂ ರೀ.
ಆತ ಆತ್ ತಗೋ, ಬೇಡ ಹೋಗು, ನಂಗೆ ಒಬ್ಬನಿಗೆ ತುಂಬ ಹೋಗು.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ. ಮಾಡ್ತೀನಿ ಮಗಳ, ನಿನಗೆ ನಿನಗೆ ಯಾವಾಗ ಮಾಡ್ಬೇಕು ಹೆಂಗೆ ಮಾಡ್ಬೇಕು ನನಗೆ ಗೊತ್ತೈತಿ, ಮಾಡ್ತೀನಿ ನಿನಗೆ.